ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿತಃ ಗುರುಶ್ಚ ಮಧ್ವನಾಮ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋರ್ತಿ ಸರ್ವದಾ ಮದ್ವಾಕ್ಯಸರಣಿ ಭೂಯಾತ್ ಶ್ರೀಮದಾಚಾರ್ಯ ಭಾವಕ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಭಗವಂತ Krishna ಪರಮಾತ್ಮನಾಗಿ ಅವತಾರವನ್ನು ಮಾಡಿರುವಂತಹ ಪರಮ ಮಂಗಳಕರವಾಗಿರುವಂತಹ ದಿವಸ ಏಕಾದಶಿ. ಹೇಗೆ ನಾವು ಆಚರಣೆಯನ್ನ ಮಾಡ್ತೀವೋ ಹಾಗೆ ಶ್ರೀಮನ್ ಮಧ್ವಾಚಾರ್ಯರು ಈ ಕೃಷ್ಣ ಜನ್ಮಾಷ್ಟಮಿಯ ಆಚರಣೆಯ ಬಗ್ಗೆ ವಿಸ್ತಾರವಾಗಿ ಆಚರಣೆಯನ್ನ ಮಾಡುವಂತಹ ವಿಧಿವಿಧಾನಗಳನ್ನ ಕೃಷ್ಣಾಮೃತ ಮಹಾರ್ಣವ ಅನ್ನುವಂತಹ ಗ್ರಂಥದಲ್ಲಿ ಬಹಳ ವಿಸ್ತಾರವಾಗಿ ತಿಳಿಸಿದ್ದಾರೆ. ಜಯಂತಿ ಕಲ್ಪ ಅಂತ ಬರೆದಿದ್ದಾರೆ. ಅದರಲ್ಲಿ ನಾವು ಕೃಷ್ಣ ಜನ್ಮಾಷ್ಟಮಿಯ ಆಚರಣೆಯನ್ನ ಹೇಗೆ ಮಾಡಬೇಕು, krishna janmashtami, ಕೃಷ್ಣ ಜಯಂತಿ ಅಂತ ಎರಡನ್ನ ನಾವು ಕಾಣ್ತಾ ಇದ್ದೀವಿ. krishna janmashtami ಸಾಮಾನ್ಯವಾಗಿ ಎಲ್ಲ ವರ್ಷಗಳಲ್ಲಿ ಬರುವಂಥದ್ದು. ರೋಹಿಣಿ ನಕ್ಷತ್ರ ಸಹಿತವಾಗಿ ಅಷ್ಟಮಿ ತಿಥಿ ಇದ್ದಂತಹ ಸಂದರ್ಭದಲ್ಲಿ ಕೃಷ್ಣ ಜಯಂತಿ ಅಂತ ಹೇಳಿ ಅದನ್ನು ಕರೀತಾ ಇದ್ದಾರೆ. ಹಾಗಾದ್ರೆ ಜಯಂತಿ ಜಯಂತಿ ಅಂತ ಕರೀತಾರಲ್ಲ, ಯಾಕೆ ಜಯಂತಿ ಅಂತ ಕರೀತಾರೆ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೆ ಹೇಳ್ತಾರೆ ಜಯಂತಿ ನಿರ್ಣಯದಲ್ಲಿ ರೋಹಿಣ್ಯಾಮರ್ಧರಾತ್ರೇತು ಯದಾ ಕಾಲಾಷ್ಟಮಿ ಭವೇತ್ ಜಯಂತಿ ನಾಮ ಸಾಪ್ರೋಕ್ತ ಸರ್ವಪಾಪ ಪ್ರಣಾಶಿನಿ. ಭಗವಂತ ಅವತಾರವನ್ನ ಮಾಡಿರುವಂತಹ ದಿವಸ ಅದು ರಾತ್ರಿ ಕಾಲದಲ್ಲಿ, ಅದನ್ನು ಹೇಳ್ತಾರೆ. ಯಸ್ಯಾಂ ಜಾತೋ ಹರಿಸ್ಸಾಕ್ಷಾತ್ ನಿಶೀಥೇ ಭಗವಾನ್ ಅಜಹ. ಅವತಾರ ಮಾಡಿರುವಂಥವನು ಯಾರು? ಭಗವಂತ. ಅಜಹ ಅಂತ ಹೇಳಿದ್ದಾರೆ. ಬ್ರಹ್ಮದೇವರ ಪಿತನಾಗಿರುವಂತಹ ಭಗವಂತ ಅವತಾರವನ್ನು ಮಾಡಿದ್ದಾನೆ. ಆ ದಿವಸವನ್ನ ಯಾರು ಆಚರಣೆಯನ್ನ ಮಾಡ್ತಾರೋ, ಶ್ರಾವಣ ಮಾಸದ Krishna ಪಕ್ಷದ ಅಷ್ಟಮಿ ಕೃಷ್ಣಾಷ್ಟಮಿ ಅಂತ ಅನಿಸ್ಕೊಂಡಿರುವಂಥದ್ದು, ಅರ್ಧರಾತ್ರಿಯ ಸಮಯದಲ್ಲಿ ರೋಹಿಣಿ ನಕ್ಷತ್ರವಿದ್ದಂತಹ ಸಂದರ್ಭದಲ್ಲಿ ಅದು ಕೃಷ್ಣ ಜಯಂತಿ ಅಂತ ಹೇಳಿ ಪ್ರಖ್ಯಾತವಾಗಿರುವಂಥದ್ದು.
ಈ ಕೃಷ್ಣ ಜನ್ಮಾಷ್ಟಮಿಯ ಆಚರಣೆಯನ್ನ ಅವಶ್ಯವಾಗಿ ಎಲ್ಲರೂ ಆಚರಣೆಯನ್ನ ಮಾಡಬೇಕು. ಹೇಗೆ ಮಾಡೋದು ಆಚರಣೆಯನ್ನ ಅಂತ ಕೇಳಿದ್ರೆ ಏನೇನ್ ಮಾಡಬೇಕು? ಜಯಂತಿ ನಿರ್ಣಯದಲ್ಲಿ ಆಚಾರ್ಯರು ಹೇಳ್ತಾರೆ, ತಸ್ಮಾತ್ ಸರ್ವೈರುಪೋಷ್ಯಾಸ. ಉಪೋಷ್ಯ ಅಂದ್ರೆ ಉಪವಾಸವನ್ನ ಆಚರಣೆಯನ್ನು ಮಾಡಬೇಕು. ಸಾ ಜಯಂತಿ ನಾಮ ಸಾ ಸದಾ. ಅವತ್ತಿನ ದಿವಸ ಕಡ್ಡಾಯವಾಗಿ ಏಕಾದಶಿ ಹೇಗೆ ಉಪವಾಸವನ್ನು ಮಾಡ್ತೀವೋ ಹಾಗೆ ಉಪವಾಸವನ್ನು ಆಚರಣೆ ಮಾಡಬೇಕು. ಎಲ್ಲರೂ ಉಪವಾಸವನ್ನ ಮಾಡಬೇಕು. ವಿಹಿತಃ ಸರ್ವಜಾತೀನಾಂ ಉಪೋಷಣ ವಿಧಿಃ ಪರಃ, ಶಿವಪುರಾಣದಲ್ಲಿ ಬಂದಿರುವಂತಹ ಮಾತು. ಅವತ್ತಿನ ದಿವಸ ಎಲ್ಲರೂ, ಎಲ್ಲಾ ವರ್ಣದವರು, ಎಲ್ಲಾ ಆಶ್ರಮದವರು ಉಪವಾಸವನ್ನ ಕಡ್ಡಾಯವಾಗಿ ಆಚರಣೆಯನ್ನ ಮಾಡಬೇಕು. ಸ್ತ್ರೀಯರೂ ಸಹಿತ ಆಚರಣೆಯನ್ನ ಮಾಡಬೇಕು. ಭವಿಷ್ಯೋತ್ತರ ಪುರಾಣ ಹೇಳ್ತಾ ಇದೆ, ವರ್ಷೇ ವರ್ಷೇ ತು ಯಾನಾರಿ ಕೃಷ್ಣಾಷ್ಟಮಿ ವ್ರತಂ, ಕೃಷ್ಣ ಜನ್ಮಾಷ್ಟಮಿಯ ವ್ರತವನ್ನ ಯಾರು ಮಾಡ್ತಾರೋ ನಕರೋತಿ ಮಹಾವ್ಯಾಲಿ ಭವತೀಹ ಚ ಕಾನನೆ. ಸ್ತ್ರೀಯರು ಮತ್ತು ಯಾರು ಈ ವ್ರತವನ್ನ ಮಾಡೋದಿಲ್ಲ ಅವರು ಪ್ರಾಣಿ ಪಕ್ಷಿಗಳಾಗಿ ಹುಟ್ಟುತ್ತಾರಂತೆ. ಹಾಗಾಗಿ ಕಡ್ಡಾಯವಾಗಿ ವ್ರತವನ್ನ ಆಚರಣೆಯನ್ನ ಮಾಡಬೇಕಪ್ಪ. ಮಾಡೋ ಸಂದರ್ಭದಲ್ಲಿ ಕೃಷ್ಣ ಜನ್ಮಾಷ್ಟಮಿ, ಕೃಷ್ಣ ಜಯಂತಿ ಪಂಚಾಂಗದಲ್ಲಿ ಹಾಕಿರ್ತಾರೆ. ಈ ಸತಿ ಕೃಷ್ಣ ಜನ್ಮಾಷ್ಟಮಿ, ಈ ಸತಿ ಕೃಷ್ಣ ಜಯಂತಿ ಅಂತ ಹೇಳಿ ಎರಡೂ ಬಹಳ ವಿಶೇಷವಾಗಿರುವಂಥದ್ದು. ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ಕೃಷ್ಣ ಜನ್ಮಾಷ್ಟಮಿ ಅಂತ ಅನಿಸ್ಕೊಳ್ಳುವಂಥದ್ದು, ಮಹಾಪಾತಕವನ್ನು ನಾಶ ಮಾಡುವಂಥದ್ದು. ಚಂದ್ರೋದಯದ ಸಮಯದಲ್ಲಿ ರೋಹಿಣಿ ನಕ್ಷತ್ರ ಇದ್ದಂತಹ ಸಂದರ್ಭ ಅದು ಜಯಂತಿ ಜಯಂತಿ ಅಂತ ಅನಿಸ್ಕೊಳ್ತದೆ. ಸೋಮವಾರ ಅಥವಾ ಬುಧವಾರ ದಿವಸ ಏನಾದ್ರೂ ಕೃಷ್ಣ ಜನ್ಮಾಷ್ಟಮಿ ಬಂದ್ರೆ ಅಷ್ಟಮಿ ಬುಧವಾರೇಣ ರೋಹಿಣ್ಯ ಸಹಿತಾಯದಿ, ಕೆಲವೊಂದ್ ಸಾರಿ ಬರ್ತದೆ ಸೋಮವಾರ ದಿವಸ ಅಥವಾ ಬುಧವಾರ ದಿವಸ ಬಂದ್ರೆ ಅದು ಬಹಳ ವಿಶೇಷವಾದ ಫಲವನ್ನ ಕೊಡುವಂಥದ್ದು. ಈ ಎರಡು ದಿವಸದಲ್ಲಿ ಬಂದಂತಹ ಸೋಮವಾರ ಮತ್ತು ಬುಧವಾರ ದಿವಸ ಬಂದಂತಹ ಕೃಷ್ಣ ಜನ್ಮಾಷ್ಟಮಿ ಜಯಂತಿ ವ್ರತವನ್ನು ಆಚರಣೆ ಮಾಡೋದ್ರಿಂದ ಪ್ರೇತಯೋನಿಗತಾನಾಂತೂ ಪ್ರೇತತ್ವಂ ನಾಶಿತಂ ನರೈಹಿ, ಪದ್ಮಪುರಾಣ ಹೇಳ್ತಾ ಇದೆ. ನಮ್ಮ ಹಿಂದಿನ ಕುಲದಲ್ಲಿ ಯಾರಾದ್ರೂ ಪ್ರೇತಯೋನಿಯಲ್ಲಿ ಹುಟ್ಟಿದಂಥವ್ರು ಯಾರಾದ್ರೂ ಇದ್ರೆ ಅವರೆಲ್ಲರೂ ಅದರಿಂದ ಬಿಡುಗಡೆ ಹೊಂದ್ತಾರೆ ಈ ಕೃಷ್ಣ ಜನ್ಮಾಷ್ಟಮಿಯನ್ನ ಆಚರಣೆಯನ್ನ ಮಾಡೋದ್ರಿಂದ. ಯಾವ ವಾರ ಬಂದ್ರೂ ಸರಿ ಭಗವಂತನ ಅನುಗ್ರಹಕ್ಕೋಸ್ಕರವಾಗಿ ಉಪವಾಸವನ್ನ ಕಡ್ಡಾಯವಾಗಿ ಮಾಡಬೇಕು.
krishna janmashtami ವ್ರತವನ್ನ ಆಚರಣೆ ಮಾಡದೆ ಬೇರೆ ಯಾವುದೇ ವ್ರತ ಮಾಡಿದ್ರೂ ಅದರ ಫಲ ಸೊನ್ನೆ ಫಲ. ಅದನ್ನು ಹೇಳ್ತಾ ಇದ್ದಾರೆ ಭವಿಷ್ಯೋತ್ತರ ಪುರಾಣದಲ್ಲಿ. krishna janmashtami ತ್ಯಕ್ತ್ವಾ, krishna janmashtami ವ್ರತವನ್ನ ಬಿಟ್ಟು ಯೋ ಅನ್ಯದ್ ವ್ರತ ಉಪೋಷಯೇ, ಬೇಕಾದಷ್ಟು ಉಪವಾಸ ವನವಾಸ ವ್ರತ ಬೇಕಾದಷ್ಟು ಮಾಡಿದ್ರು ನಾಪ್ನೋತಿ ಸುಕೃತಂ ಕಿಂಚಿತ್, ಅವನಿಗೆ ಸುಖ ಲಭಿಸೋದಿಲ್ಲಪ್ಪ, ಇಷ್ಟ ಪೂರ್ತಿ ಆಗೋದಿಲ್ಲ. ಹಾಗಾಗಿ krishna janmashtami ವ್ರತ, ಏಕಾದಶಿ ಉಪವಾಸ ಕಡ್ಡಾಯ ಮತ್ತು ಪ್ರಥಮ. ಇನ್ನು krishna janmashtami ದಿವಸ ಉಪವಾಸವನ್ನು ಯಾಕೆ ಮಾಡಬೇಕು ಅಂತ ಒಬ್ರು ಪ್ರಶ್ನೆ ಕೇಳಿದ್ದಾರೆ. ಅದಕ್ಕೆ ಭಾರದ್ವಾಜ ಸಂಹಿತೆಯಲ್ಲಿ ಉತ್ತರವನ್ನು ಕೊಡ್ತಾರೆ. ರಾಮದೇವರ ಅವತಾರ ಮಾಡಿದ್ದಾರೆ, ನರಸಿಂಹನಾಗಿ ಭಗವಂತ ಅವತಾರ ಮಾಡಿದ್ದಾನೆ, ಬೇಕಾದಷ್ಟು ಅವತಾರಗಳು ಭಗವಂತ ತೆಗೆದುಕೊಂಡಿದ್ದಾನೆ. ಅಲ್ಲಿ ಎಲ್ಲೂ ನಾವು ಉಪವಾಸವನ್ನ ಆಚರಣೆ ಮಾಡೋದಿಲ್ಲ. ಆದ್ರೆ krishna janmashtami ಮಾತ್ರ ಯಾಕೆ ನಾವು ಉಪವಾಸವನ್ನ ಆಚರಣೆ ಮಾಡ್ತಾರೆ ಅಂತ ಕೇಳಿದ್ರೆ ಅದಕ್ಕೆ ಹೇಳ್ತಾರೆ, ಕಾಲದ ದೃಷ್ಟಿಯಿಂದ Krishna ಪರಮಾತ್ಮ ಅವತಾರ ಮಾಡಿದ್ದು ನಮಗೆ ಬಹಳ ಸನ್ನಿಹಿತವಾಗಿರುವಂಥದ್ದು, ಹಾಗಾಗಿ ಉಪವಾಸ ವಿಹಿತವಾಗಿರುವಂಥದ್ದು. ಸನ್ನಿಹಿತ ಅಸ್ಮಾಕಂ ಕಾಲೇನ ಸಮೀಪಸ್ಥ ಇತಿ ಸತ್ಯಪುರಾಣ ತೀರ್ಥರು ಹೇಳ್ತಾರೆ. ಅಷ್ಟೇ ಅಲ್ಲ, ಸ್ಮೃತ್ಯರ್ಥ ಸಾಗರದಲ್ಲಿ ಜಲಾರಿ ನರಸಿಂಹಾಚಾರ್ಯರು ಹೇಳ್ತಾರೆ, ದ್ವಾಪರಾಂತೆ ಕೃಷ್ಣಾವತಾರಸ್ಯ ಜಾತತ್ವಾತ್ ಶ್ಲೋಕದಲ್ಲಿ ಹೇಳ್ತಾರೆ. ಹಾಗಾಗಿ ಅದು ಸನ್ನಿಹಿತವಾಗಿರುವಂಥದ್ದು, ಸಮೀಪದಲ್ಲಿರುವಂಥದ್ದು, ಹಾಗಾಗಿ ಕಡ್ಡಾಯವಾಗಿ ಉಪವಾಸವನ್ನ ಆಚರಣೆ ಮಾಡಬೇಕು. ಪ್ರತಿ ವರ್ಷವೂ ಮಾಡಬೇಕು. ಯಾವತ್ತೋ ಒಂದು ವರ್ಷ ಮಾಡಿದ್ದೀವ್ರಿ, ಹೋದ ವರ್ಷ ಮಾಡಿದ್ವಲ್ಲ ಅಂತ ಬಿಡೋ ಹಾಗಿಲ್ಲ. ವರ್ಷೇ ವರ್ಷೇತು ಕರ್ತವ್ಯ ತುಷ್ಯರ್ಥಂ ಚಕ್ರಪಾಣಿನಃ. ಚಕ್ರವನ್ನ ಧಾರಣೆ ಮಾಡಿರುವಂತಹ Krishna ಪರಮಾತ್ಮನ ಅನುಗ್ರಹಕ್ಕೋಸ್ಕರವಾಗಿ ಪದ್ಮಪುರಾಣದ ಮಾತು. ಹಾಗಾಗಿ ಅವಶ್ಯವಾಗಿ ಆಚರಣೆ ಮಾಡಬೇಕು. ಏಕಾದಶೀನಾಂ ವಿಂಶತ್ ಕೋಟಯೋ ಯಾಃ ಪ್ರಾಕೀರ್ತತಾಃ. 20 ಕೋಟಿ ಏಕಾದಶಿ ಮಾಡಿದ್ರೆ ಎಷ್ಟು ಫಲ ಬರಬೇಕೋ ಅದಕ್ಕಿಂತಲೂ ಹೆಚ್ಚಿನ ಫಲ krishna janmashtami ವ್ರತ ಮಾಡೋದ್ರಿಂದ ಬರ್ತಾ ಇದೆ. ಬ್ರಹ್ಮ ವೈವರ್ತ ಪುರಾಣ, ಭವಿಷ್ಯೋತ್ತರ ಪುರಾಣ ಹೇಳ್ತಾ ಇದೆ. ಹಾಗಾಗಿ ಕಡ್ಡಾಯವಾಗಿ ಏಕಾದಶಿ ಹೇಗೆ ನಿರಾಹಾರನಾಗಿ ಉಪವಾಸವನ್ನ ಆಚರಣೆಯನ್ನ ಮಾಡ್ತಾರೋ ಹಾಗೆ ನಿರಾಹಾರದಿಂದ ಕಡ್ಡಾಯವಾಗಿ ಉಪವಾಸವನ್ನ ಆಚರಣೆ ಮಾಡಬೇಕು ಅನ್ನೋದು ಶಾಸ್ತ್ರದ ಅಭಿಪ್ರಾಯ. ಶಾಸ್ತ್ರದಲ್ಲಿ ಶ್ರೀಮದ್ ಆಚಾರ್ಯರು ನಮಗೆ ತಿಳಿಸ್ಕೊಟ್ಟಿರುವಂಥದ್ದು. ಇನ್ನು ವಿಶೇಷವಾಗಿ krishna janmashtami ವ್ರತವನ್ನ ಆಚರಣೆಯನ್ನ ಮಾಡೋದು ಸಪ್ತಜನ್ಮ ಕೃತಂ ಪಾಪಂ ರಾಜನ್ ಯತ್ರಿವಿಧಂ ನೃಣಾಂ ತಕ್ಷಾಲಯತಿ ಗೋವಿಂದಃ ಸ್ಥಿತಸ್ತಸ್ಯಾಂ ಸುಭಾವಿತಃ.
7 ಜನ್ಮದಲ್ಲಿ ಮಾಡಿರುವಂತಹ ಕಾಯಿಕ, ವಾಚಿಕ, ಮನಸಿಕ, ಅಂದ್ರೆ ಮಾನಸಿಕವಾಗಿ ಮಾತಿನಿಂದ, ಮನಸ್ಸಿನಿಂದ, ಶರೀರದಿಂದ ಮಾಡಿರುವಂತಹ ಎಲ್ಲ ಪಾಪಗಳು ಕೃಷ್ಣ ಜನ್ಮಾಷ್ಟಮಿ ಆಚರಣೆಯಿಂದ ಬರ್ತಾ ಇದೆ. ಎಲ್ಲ ಪಾಪಗಳು ಪರಿಹಾರ ಆಗ್ತಾ ಇದ್ದಾವೆ. ಹಾಗಾಗಿ 7 ಜನ್ಮದಲ್ಲಿ ಅಷ್ಟೇ ಅಲ್ರಿ, ಜನ್ಮ ಜನ್ಮಾಂತರದಿ ಮಾಡಿದ ಎಲ್ಲ ಪಾಪಗಳು ಪರಿಹಾರ ಆಗ್ತಾ ಇದ್ದಾವೆ. ರಟಂತೀಹಿ ಪುರಾಣಾನಿ, ಭವಿಷ್ಯೋತ್ತರ ಪುರಾಣ ಹೇಳ್ತಾ ಇದೆ, ಭೂಯೋ ಭೂಯೋ ವರಾನನೆ, ಎಲ್ಲ ಪುರಾಣಗಳು ಕೂಗಿ ಕೂಗಿ ಹೇಳ್ತಾ ಇದ್ದಾವಂತೆ. ನಭೋಕ್ತವ್ಯಂ ನಭೋಕ್ತವ್ಯಂ, ತಿನ್ನಬೇಡ್ರಿ, ಆಹಾರವನ್ನ ಸ್ವೀಕಾರ ಮಾಡಬೇಡಿ ಕೃಷ್ಣ ಜನ್ಮಾಷ್ಟಮಿ ದಿನೇ. ಕೃಷ್ಣ ಜನ್ಮಾಷ್ಟಮಿ ದಿವಸ ಉಪವಾಸವನ್ನು ಆಚರಣೆ ಮಾಡಬೇಕು. ಮಾಡ್ಲಿಲ್ಲ ಅಂದ್ರೆ ಎಷ್ಟೊಂದು ಪಾಪ ಇದೆ, ಬಹಳಷ್ಟು ಹೇಳ್ತಾರೆ. ನಾನಾ ವಿಧವಾದ ಕಷ್ಟಗಳಿಗೆ ಅವನು ಈಡಾಗ್ತಾನಂತೆ. ಹಾಗಾಗಿ ಮಾಡಬೇಕು ಅನ್ನೋದನ್ನ ನಾವು ಶಾಸ್ತ್ರಬದ್ಧವಾಗಿ ತಿಳಿಯೋಣ. ಜಯಂ ಕೃಷ್ಣಸ್ಯ ಕುರುತೆ ಕ್ಷಯಂ ಪಾಪಸ್ಯ ಕರ್ಮಣಃ ಸ್ಮರಣಾತ್ ಕೀರ್ತನಾತ್ ಪಾಪಂ ಸತ್ವಜನ್ಮಾರ್ಜಿತಂ ಮುನೇ ಜಯಂತಿ ದಹತೆ ಪಾಪಂ ಕಿಂ ಪುನಶ್ಚೋಪವಾಸಿನಾಂ ವಾಸಿನಂ ಅಂತ ಹೇಳ್ತಾರೆ. ಅಂದ್ರೆ ಕೃಷ್ಣ ಜಯಂತಿಯ ಒಂದು ಸ್ಮರಣೆ ಕೀರ್ತನೆಯಿಂದ ಎಲ್ಲ ಪುಣ್ಯ ಪ್ರಾಪ್ತಿಯಾಗ್ತಾ ಇದೆ, ಪಾಪದ ಕ್ಷಯ ಆಗ್ತಾ ಇದೆ, ಪಾಪನಾಶ ಆಗಿ ಹೋಗ್ತದೆ. ಇನ್ನು ಉಪವಾಸವನ್ನೇ ಮಾಡಿದ್ರೆ ವಿಶೇಷವಾಗಿ ಭಗವಂತನ ಅನುಗ್ರಹ ಆಗತ್ತಪ್ಪ, ಅವಶ್ಯವಾಗಿ ಎಲ್ಲರೂ ಮಾಡಬೇಕು. ಇನ್ನು ಕೃಷ್ಣ ಜನ್ಮಾಷ್ಟಮಿ ದಿವಸ ಮಾಡಬೇಕಾದ ಕರ್ತವ್ಯಗಳೇನು, ಹೇಗೆ ಕರ್ತವ್ಯವನ್ನು ಮಾಡಬೇಕು, ವಿಧಿವಿಧಾನವನ್ನು ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡೋಣ. ಸಪ್ತಮಿ ದಿವಸ, ಅಷ್ಟಮಿ ಭಗವಂತ ಅವತಾರ ಮಾಡಿರುವಂಥದ್ದು. ಸಪ್ತಮಿ ದಿವಸ ಸ್ವಲ್ಪ ಆಹಾರವನ್ನು ಸ್ವೀಕಾರ ಮಾಡಬೇಕಂತ. ಸಪ್ತಮ್ಯ ಲಘುಬುಕ್, ಸ್ವಲ್ಪ ಆಹಾರವನ್ನು ಹಿತಮಿತವಾಗಿ ಆಹಾರ ಸ್ವೀಕಾರ ಮಾಡಬೇಕು. ಅನಂತರ ದಂತಧಾವನವನ್ನು ಮಾಡಿಕೊಂಡು ಶುದ್ಧನಾಗಿ ಜಿತೇಂದ್ರಿಯನಾಗಿದ್ದು ಅಷ್ಟಮಿ ವ್ರತಕ್ಕೆ ಸಿದ್ಧನಾಗಬೇಕು ಅಂತಾರೆ. ಬ್ರಹ್ಮವೈವರ್ತ ಪುರಾಣ ಹೇಳ್ತಾ ಇದೆ. ಸಪ್ತಮ್ಯಾಂ ಲಘುಭುಕ್, ಸ್ವಲ್ಪ ಆಹಾರ ಸ್ವೀಕಾರ ಮಾಡಿ ಕುರ್ಯಾದ್ದಂತಧಾವನ ಪೂರ್ವಕಂ. ಆಮೇಲೆ ಉಪವಾಸಸ್ಯ ನೇಮಂ, ಉಪವಾಸವನ್ನು ಮಾಡಲಿಕ್ಕೆ ರಾತ್ರೋ ಸ್ವಸ್ಥೋ ಜಿತೇಂದ್ರಿಯ, ಶುದ್ಧನಾಗಿ ತಯಾರಾಗಬೇಕು. ಅದಾದ ಮೇಲೆ ಕೃತ್ವಾ ಶೌಚಂ ಯಥಾ ನ್ಯಾಯಂ ಸ್ನಾನಂ ಕುರ್ಯಾತ್ ಅತೀಂದ್ರತಃ. ಆಲಸ್ತನ ಮಾಡಬಾರದು ಸ್ನಾನ ಮಾಡೋದ್ರಲ್ಲಿ. ಕೆಲವ್ರು ಹೇಗಪ್ಪ ಅಂದ್ರೆ ಎಲ್ಲರೂ ಮಾಡ್ಲಿ ತಡ್ರಿ ಮನೆಯಲ್ಲಿರೋರೆಲ್ಲ, ಆಮೇಲೆ ಕೊನೆಗೆ ಮಾಡೋಣ ಅಂತಾರೆ. ಹಾಗಲ್ಲ, ಸ್ನಾನ ಯಾವಾಗಲೂ ಬೇಗ ಶುದ್ಧವಾಗಿ ಎದ್ದು ಸ್ನಾನವನ್ನು ಮಾಡಬೇಕು. ಅರುಣೋದಯ ಕಾಲದಲ್ಲಿ ಎದ್ದು ಶಾಸ್ತ್ರೋಕ್ತ ವಿಧಿವಿಧಾನ ಪೂರ್ವಕವಾಗಿ ಸದಾಚಾರ ಸ್ಮೃತಿ ಅಂತ ಶ್ರೀಮದಾಚಾರ್ಯರು ಬರೆದುಕೊಟ್ಟಿರುವಂತಹ ಗ್ರಂಥ, ಅದರಲ್ಲೆಲ್ಲ ವಿಸ್ತಾರವಾಗಿ ಹೇಳ್ತಾರೆ.
ಅರುಣೋದಯ ಕಾಲದಲ್ಲಿ ಎದ್ದು ಶೌಚಾಚಾರಗಳನ್ನು ಮುಗಿಸಿಕೊಂಡು ಆಲಸ್ಯ ಇಲ್ಲದೆ ಸ್ನಾನವನ್ನ ಮಾಡಬೇಕು. ಶ್ರದ್ಧಾಭಕ್ತಿಯಿಂದ ಸ್ನಾನ ಮಾಡಬೇಕು. ಮೂರು ಕಾಲದಲ್ಲೂ ಸ್ನಾನ ಮಾಡಬೇಕು. ವಿಶೇಷವಾಗಿ ಈ ದಿವಸ ಅಂದ್ರೆ krishna janmashtami ದಿವಸ ಭಗವಂತನ ಪ್ರೀತ್ಯರ್ಥಕವಾಗಿ ಸ್ನಾನವನ್ನ ಮಾಡಬೇಕು. ಮಾಡೋ ಸಂದರ್ಭದಲ್ಲಿ ಈ ಮಂತ್ರವನ್ನ ಹೇಳಬೇಕು. ಯೋಗಾಯ ಯೋಗಪತಯೇ ಯೋಗೇಶ್ವರಾಯ ಯೋಗ ಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ. ನಿತ್ಯ ಸ್ನಾನ ಮಾಡೋ ಸಂದರ್ಭದಲ್ಲಿ ಹೇಳುವಂತಹ ಮಂತ್ರಗಳು ಜೊತೆಗೆ ಈ ಮಂತ್ರವನ್ನು ಹೇಳಿ ಸ್ನಾನವನ್ನು ಮಾಡಬೇಕು. ಸ್ನಾನ ಆದ ಮೇಲೆ ನಿತ್ಯ ಅನ್ನೀಕವನ್ನು ಮಾಡಿಕೊಂಡು ಭಗವಂತನ ಮುಂದೆ ಸಂಕಲ್ಪವನ್ನು ಮಾಡಬೇಕು. ಹೇಳಬೇಕು ದೇವರ ಮುಂದೆ, ಅದ್ಯಸ್ತಿತ್ವ ನಿರಾಹಾರ ಶೋಭೂತ್ವೇ ಪರಮೇಶ್ವರ ಭೋಕ್ಷಾಮಿ ಪುಂಡರೀಕಾಕ್ಷ ಅಸ್ಮಿನ್ janmstami ವ್ರತೆ. ನಿರಾಹಾರ ಉಪವಾಸದಿಂದ ಭಗವಂತ ನಿನ್ನ ಪ್ರೀತ್ಯರ್ಥಕವಾಗಿ, ಸರ್ವೋತ್ತಮನಾದ ದೇವತೆ ನೀನು, ನಿನ್ನ ಪ್ರೀತ್ಯರ್ಥಕವಾಗಿ ನಾನು ಉಪವಾಸವನ್ನು ಆಚರಣೆ ಮಾಡ್ತಾ ಇದ್ದೀನಿ. ಉಪವಾಸಂ ಕರಿಷ್ಯಾಮಿ ಕೃಷ್ಣಾಷ್ಟಮ್ಯಾಂ ನಭ ಅಂದ್ರೆ krishna janmashtami ವ್ರತವನ್ನು ಆಚರಣೆ ಮಾಡ್ತಾ ಇದ್ದೀನಿ ಅಂತ ಸಂಕಲ್ಪ ಮಾಡಬೇಕು. ಮಾಡೋದ್ರಿಂದ ಭಗವಂತ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾನೆ. ಇನ್ನು krishna janmashtami ದಿವಸ ಔಪಾಸನ ಬ್ರಹ್ಮಯಜ್ಞವನ್ನ ಮಾಡಬಾರದು. ಬ್ರಹ್ಮವೈವರ್ತ ಪುರಾಣ ಹೇಳುತ್ತೆ, ಔಪಾಸನಂ ಬ್ರಹ್ಮಯಜ್ಞಂ ಕೃಷ್ಣಾಷ್ಟಮ್ಯಾಂ ನಕಾರಯೇ. ಇರ್ಲಿ. ಆಮೇಲೆ krishna janmashtami ದಿವಸ Krishna ಪರಮಾತ್ಮನನ್ನ, ಬಲಭದ್ರನನ್ನ, ವಸುದೇವನನ್ನ, ದೇವಕಿ, ನಂದಗೋಪ, ಯಶೋಧ, ಸುಭದ್ರ ಇವರೆಲ್ಲರನ್ನ ಪೂಜೆ ಮಾಡಬೇಕು. ಕೃಷ್ಣಾಮೃತ ಮಹಾರ್ಣವದಲ್ಲಿ ಶ್ರೀಮನ್ ಮಧ್ವಾಚಾರ್ಯರು ಹೇಳ್ತಾರೆ, ಕೃಷ್ಣಂಚ ಬಲಭದ್ರಂಚ ವಸುದೇವಂಚ ದೇವಕೀ ನಂದಗೋಪಂ ಯಶೋದಾಂಚ ಸುಭದ್ರಾಂ ತತ್ರ ಪೂಜಯೇ. ಇಷ್ಟು ಜನನ್ನು Krishna, ಬಲರಾಮ, ವಸುದೇವ, ದೇವಕಿ, ನಂದಗೋಪ, ಯಶೋಧ, ಸುಭದ್ರ ಇಷ್ಟು ಜನನ್ನು ಭಕ್ತಿಯಿಂದ ಪೂಜಾ ಮಾಡಬೇಕಪ್ಪ. ಪೂಜಾ ಕಾಲದಲ್ಲಿ ಭಕ್ತಿಯಿಂದ ಪೂಜೆಯನ್ನ ಮಾಡಬೇಕು. ಯಾವ ಸಮಯದಲ್ಲಿ? ಪಂಚಾಂಗದಲ್ಲಿ ಹಾಕಿರ್ತಾರೆ, ಮಧ್ಯರಾತ್ರಿಯ ಸಮಯದಲ್ಲಿ ಭಗವಂತ ಅವತಾರವನ್ನು ಮಾಡಿದ್ದಾನೆ. ತುಳಸಿ, ಪುಷ್ಪ, ಗಂಧ, ಕ್ಷೀರ, ಪಾಯಸ, ಮಧು ಎಲ್ಲ ಹೇಳ್ತಾರೆ ವಿಷ್ಣು ತೀರ್ಥರ ಸನ್ಯಾಸ ಪದ್ಧತಿಯಲ್ಲಿ. ಕ್ಷೀರ ಪಾಯಸ ಮಧ್ವಾದ್ಯೈರ್ ನವನೀತೈ ಯುತೈಸ್ತದಾ. ನವನೀತ ಅಂದ್ರೆ ಬೆಣ್ಣೆ. Krishna ಪರಮಾತ್ಮನಿಗೆ ಬೆಣ್ಣೆಯನ್ನ ಸಮರ್ಪಣೆ ಮಾಡಬೇಕು. ಹರಿಕಥಾಮೃತ ಸಾರದಲ್ಲಿ ಜಗನ್ನಾಥದಾಸರು ಹೇಳ್ತಾರೆ, ವಾಯು ನವನೀತದೊಳು. ಬೆಣ್ಣೆನೇ ಯಾಕೆ? ಹಾಲಿಡ್ರಿ ಮೊಸರಿಡ್ರಿ ಅಂದ್ರೆ ಎಲ್ಲವೂ ಇಡ್ರಿ ನೈವೇದ್ಯಕ್ಕೆ, ಅದರಲ್ಲಿ ಬೆಣ್ಣೆ ಭಗವಂತನಿಗೆ ಬಹಳ ಪ್ರೀತಿ. ಕಾರಣ, ವಾಯುದೇವರು ಅದಕ್ಕೆ ಅಭಿಮಾನಿಯಾಗಿರುವಂತಹ ದೇವತೆ. ಶಂಖಚಕ್ರ ಗದಾಪದ್ಮಂ ಜ್ಞಾನಸ್ವರೂಪಿಣಂ, ಶಂಖಚಕ್ರವನ್ನ ಧಾರಣೆ ಮಾಡಿರುವಂತಹ ಯಶೋಧಾ ಸಂಯುತಂ ತಲ್ಪೆ ಶಯಾನಂ ತು ಚತುರ್ಭುಜಂ, ಯಶೋಧಾ ಸಹಿತನಾಗಿರುವಂತಹ ಆ Krishna ಪರಮಾತ್ಮನನ್ನ ಭಕ್ತಿಯಿಂದ ಪೂಜೆಯನ್ನ ಮಾಡಬೇಕಪ್ಪ. ಸಾಯಂಕಾಲದಲ್ಲಿ ನಿತ್ಯದಲ್ಲಿ ಬೆಳಗ್ಗೆಲ್ಲ ಕರ್ಮಗಳನ್ನ ಮಾಡಿ ಭಗವಂತನ ಪ್ರೀತ್ಯರ್ಥಕವಾಗಿ ಆ ಹರಿವಂಶ, ಭಾಗವತ ಈ ಎಲ್ಲ ಗ್ರಂಥಗಳ ಪಾರಾಯಣ ಮಾಡಬೇಕು, ವಿಷ್ಣು ಸಹಸ್ರನಾಮವನ್ನು ಹೇಳಬೇಕು. ಸಾಯಂಕಾಲದ ಸಮಯದಲ್ಲಿ ಮತ್ತೆ ಯಜ್ಞಾಯ ಅನ್ನುವಂತಹ ಮಂತ್ರದಿಂದ ಪೂಜೆಯನ್ನ ಮಾಡಬೇಕು. ಯಜ್ಞಾಯ ಯಜ್ಞಪತಯೇ ಯಜ್ಞೇಶ್ವರಾಯ ಯಜ್ಞ ಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ. ಈ ಮಂತ್ರದಿಂದ ಪೂಜೆಯನ್ನ ಮಾಡಬೇಕು. ಮಾಡೋ ಸಂದರ್ಭದಲ್ಲಿ ಏನೇನ್ ಹೇಳಬೇಕು ಮಂತ್ರವನ್ನ ಅಂತಂತನೂ ಭವಿಷ್ಯೋತ್ತರ ಪುರಾಣ ಹೇಳುತ್ತೆ. ಏನೇನ್ ಹೇಳಬೇಕು? ಭಗವಂತನಿಗೆ ಬಹಳ ಪ್ರೀತಿಕರವಾದದ್ದು ಯಾವ ಮಂತ್ರ? ಶಾಂತಿಪಾಠಂ ಶಾಸ್ತ್ರಪಾಠಂ ಗೀತಾಪಾಠಂ ತೃತೀಯಕಂ ಸಹಸ್ರನಾಮ ಪಠನಂ ಸ್ತವಂ ಪಾಪ ವಿಮೋಕ್ಷಣಂ ಏವಮೇವ ವಿಧಾನೇನ ಅರ್ಚಯಿತ್ವಾ ತಥೋ ಹರಿಂ. ಭವಿಷ್ಯೋತ್ತರ ಪುರಾಣ ಹೇಳ್ತಾ ಇದೆ. ಗೀತವಾದ್ಯಗಳಿಂದ, ನಾನಾ ವಿಧವಾದ ಸಂಗೀತದಿಂದ ಭಗವಂತನನ್ನ ಸ್ತೋತ್ರ ಮಾಡಬೇಕಂತ. ಅದರಲ್ಲೂ ವಿಶೇಷವಾಗಿ ನೃತ್ಯವನ್ನ ಮಾಡಬೇಕು, ವೇದ ಮಂತ್ರಗಳನ್ನ ಹೇಳಬೇಕು, ಸಚ್ಚಾಸ್ತ್ರವನ್ನ ಪಾರಾಯಣ ಮಾಡಬೇಕು, ಭಗವದ್ಗೀತೆ, ವಿಷ್ಣು ಸಹಸ್ರನಾಮ ಇವೆಲ್ಲವೂ ಬಹಳ ಭಗವಂತನಿಗೆ ಪ್ರೀತಿಕರವಾಗಿರುವಂಥದ್ದು. ವ್ರತ ಮಾಡೋ ಸಂದರ್ಭದಲ್ಲಿ ವಿತ್ತ ಶಾಟ್ಯವನ್ನ ಮಾಡ್ಲಿಕ್ಕೆ ಹೋಗಬಾರದು. ಭವಿಷ್ಯತ್ತರ ಪುರಾಣ ಹೇಳುತ್ತೆ, ಶ್ರಾದ್ಧೇ ದಾನೇ ತಥಾ ಹೋಮೇ ಸರ್ವತೀರ್ಥ ವ್ರತೇಶು ಚ ವಿತ್ತ ಶಾಟ್ಯಂ ನ ಕುರ್ವೀತ ಯದಿಚ್ಚೇತ್ ವಿಪುಲಂ ಫಲಂ. ಪೂರ್ಣವಾದ ಫಲ ಬರಬೇಕು ಅಂದ್ರೆ ಶ್ರಾದ್ದ ಮಾಡೋ ಸಂದರ್ಭದಲ್ಲಿ, ದಾನ, ಹೋಮ, ತೀರ್ಥಯಾತ್ರೆ ಮತ್ತು ವ್ರತ ಮಾಡೋ ಸಂದರ್ಭದಲ್ಲಿ ಯಥೇಚ್ಛವಾಗಿ ಆ ಹಣವನ್ನ ಸದ್ವಿನಿಯೋಗ ಮಾಡಿಕೊಂಡು ದಾನವನ್ನ ಮಾಡಬೇಕು. ಯಾಕೆಂದ್ರೆ ಸತ್ಪಾತ್ರರು ದೊರಕಿದಂತಹ ಸಂದರ್ಭದಲ್ಲಿ ವಿತ್ತಶಾಠ್ಯ ಮಾಡಬಾರದು. ಮತ್ ನಾಳೆ ಬರಲಿಲ್ಲ ಅವರು, ಜ್ಞಾನಿಗಳು ಬರೋದೇ ಸಿಗೋದೇ ಅಪರೂಪ. ಅಂತಹ ಸಂದರ್ಭದಲ್ಲಿ ವಿತ್ತಶಾಠ್ಯವನ್ನ ಮಾಡದೆ ವಿಶೇಷವಾಗಿ ಸತ್ಪಾತ್ರರಿಗೆ ದಾನವನ್ನು ಕೊಡಬೇಕಪ್ಪ. ಅದರಲ್ಲೂ ವೇದೋಕ್ತ ಮಂತ್ರಗಳಿಂದ, ಪುರಾಣೋಕ್ತ ಮಂತ್ರಗಳಿಂದ Krishna ನನ್ನ ಸಂಪೂಜೆಯನ್ನಿಶಿ, ಕತ್ತಲು ಆಗಿರುವಂತಹ ಸಮಯ. ಭಗವಂತ ಯಾಕೆ ರಾತ್ರಿ ಕಾಲದಲ್ಲಿ ಅವತಾರ ಮಾಡದ ಅಂತ ಕೇಳಿದ್ರೆ, ಜಾತಕಂಸ ಪದಾರ್ಥಾಯ. ನಾವು ಶ್ಲೋಕದಲ್ಲಿ ಹೇಳ್ತೇವೆ, ಭಗವಂತ ಅವತಾರ ಮಾಡಿದಂತಹ ಸಂದರ್ಭದಲ್ಲಿ ಹೇಳುವಂತಹ ಮಂತ್ರ ಇದು. ಜಯಂತಿ ನಿರ್ಣಯದಲ್ಲಿ ಆಚಾರ್ಯರು ಕೊಟ್ಟಿರುವಂತಹ ಮಂತ್ರ.
ಜಾತಕಂಸ ವದಾರ್ಥಾಯ, ಕಂಸನೇ ಮೊದಲಾದ ಎಲ್ಲ ರಾಕ್ಷಸರು ಅಂತ ಏನಿದ್ದಾರಲ್ಲ ಅವರಿಂದ ಭೂಮಿಯ ಭಾರ ಜಾಸ್ತಿ ಆಗ್ಬಿಟ್ಟಿತ್ತು. ಅದನ್ನ ಕಡಿಮೆ ಮಾಡ್ಲಿಕ್ಕೋಸ್ಕರವಾಗಿ ಭಗವಂತ ರಾತ್ರಿ ಕಾಲದಲ್ಲಿ ಅವತಾರ ಮಾಡಿದ್ದಾನೆ. ಎರಡು ಅರ್ಥವನ್ನು ತಿಳಿಯಬಹುದು. ಒಂದು, ರಾತ್ರಿ ಅಂದ್ರೆ ಅಜ್ಞಾನ, ಕತ್ತಲು ಅಂತ ಅರ್ಥ ಇದೆ. ರಾಕ್ಷಸರೆಲ್ಲ ಎಚ್ಚರವಾದ ಸಮಯದಲ್ಲಿರುವಂಥದ್ದು ಯಾವಾಗ? ಅದು ರಾತ್ರಿ ಕಾಲದಲ್ಲಿ. ಜ್ಞಾನಿಗಳು ಸಜ್ಜನರು ಎದ್ದಿರೋ ಸಮಯ ಬೆಳಗ್ಗೆ. ರಾಕ್ಷಸರು, ದುಷ್ಟರು, ಧರ್ಮವನ್ನ ಬಿಟ್ಟಂಥವರು ಎಲ್ಲ ಎದ್ದಿರುವಂತಹ ಸಮಯ ಅದು ರಾತ್ರಿ ಕಾಲ. ಅವರನ್ನೆಲ್ಲ ಸಂಹಾರ ಮಾಡಿ ದುಷ್ಟರನ್ನ ಜಗತ್ತಿನಲ್ಲಿ ಎದಕ್ ಬಂದಿದ್ದಾನೆ ಭಗವಂತ? ಕೌರವಾಣಾಂ ವಿನಾಶಾಯ, ಕೌರವರನ್ನ ನಾಶ ಮಾಡಿ, ದೈತ್ಯಾನಾಂ ನಿಧನಾಯಕ ಪಾಂಡವಾನಾಂ ಹಿತಾರ್ಥಾಯ, ಪಾಂಡವರನ್ನ ಕಾಯ್ಲಿಕ್ಕೋಸ್ಕರವಾಗಿ, ಅಂದ್ರೆ ಸಜ್ಜನರನ್ನ ರಕ್ಷಣೆ ಮಾಡ್ಲಿಕ್ಕೋಸ್ಕರವಾಗಿ ಪಾಂಡವಾನಾಂ ಹಿತಾರ್ಥಾಯ ಧರ್ಮ ಸಂಸ್ಥಾಪನಾಯ ಚ, ಧರ್ಮವನ್ನ ಎತ್ತಿಡಿಬೇಕು, ಅದಕ್ಕೋಸ್ಕರವಾಗಿ ಭಗವಂತ ಅವತಾರ ಮಾಡಿರುವಂಥದ್ದು. ಹಾಗಾಗಿ ರಾತ್ರಿ ಕಾಲದಲ್ಲಿ ಇನ್ನು ಎಲ್ರಿಗೂ ಗೊತ್ತಿರುವಂಥದ್ದು ಚಂದ್ರವಂಶದಲ್ಲಿ ಅವತಾರ ಮಾಡಿದ್ದಾನೆ ಭಗವಂತ. ಆ ಚಂದ್ರನಿಗೆ ಸಂತೋಷ ಆಗ್ಲಿ. ರಾಮದೇವರಾಗಿ ಅವತಾರ ಮಾಡಿದಾಗ ಬೆಳಗ್ಗೆ ಅವತಾರ ಮಾಡಿದ, ಯಾಕೆ? ಸೂರ್ಯನಿಗೆ ಸಂತೋಷ ಆಗ್ಲಿ, ಸೂರ್ಯವಂಶ ಅದು. ಹಾಗೆ ಭಗವಂತ ಚಂದ್ರನ ವಂಶದಲ್ಲಿ ಅವತಾರ ಮಾಡಿರೋದ್ರಿಂದ ಚಂದ್ರ ಇರುವಂತಹ ಸಮಯ, ಆ ಸಮಯದಲ್ಲಿ ಅವತಾರವನ್ನು ಮಾಡಿದ್ದಾನೆ. ಅಂತಹ ಭಗವಂತನಿಗೆ ಗ್ರಹಣಾರ್ಘ್ಯಂ ಮಯಾ ದತ್ತಂ ದೇವಕ್ಯಾ ಸಹಿತೋ ಹರೇ, ದೇವಕೀ ಸಹಿತನಾಗಿರುವಂತಹ Krishna ಪರಮಾತ್ಮನಿಗೆ ನಾನು ಅರ್ಘ್ಯವನ್ನು ಬಿಡ್ತಾ ಇದ್ದೀನಿ ಅಂತ ಹೇಳಿ ಆ ಅರ್ಘ್ಯವನ್ನು ಬಿಡಬೇಕು. ಸಮಯವನ್ನ ಕೊಟ್ಟಿರ್ತಾರೆ ಪಂಚಾಂಗದಲ್ಲಿ, ಆ ಸಮಯಕ್ಕೆ ಅರ್ಘ್ಯವನ್ನು ಕೊಡಬೇಕು. ಅದು ಭಾರಿ ವಿಶೇಷವಾದ ಫಲ. ಇನ್ನು ಅರ್ಘ್ಯ ಕೊಡೋದ್ರಿಂದ ಆ ಸಮಯಕ್ಕೆ ಬರುವಂತಹ ಫಲ ಏನು? ಯೋದದ್ಯ ಸಕಲ ಮುರ್ವಿಂ, ಉರುವಿ ಅಂದ್ರೆ ಭೂಮಿ, ಭೂಮಿಯನ್ನ ಇಡೀ ಭೂಮಂಡಲವನ್ನ ಸರ್ವರತ್ನ ಸಮನ್ವಿತ, ನಾನಾ ವಿಧವಾದ ರತ್ನ ಮುತ್ತುಗಳಿಂದ ಕೂಡಿರುವಂಥದ್ದು ಈ ಭೂಮಂಡಲ. ಇದನ್ನ ಅರ್ಘ್ಯದಾನೇನ ಯತ್ತತ್ ಪುಣ್ಯಂ ಲಭತೆ ಮಾನವ ಶುಚಿ. ಭಗವಂತನ ಪ್ರೀತ್ಯರ್ಥಕವಾಗಿ ವರ್ಷಕ್ಕೆ ಒಂದು ದಿವಸ ಉಪವಾಸವನ್ನ ಆಚರಣೆ ಮಾಡಿ ಆ ರಾತ್ರಿ ಸಮಯದಲ್ಲಿ ಸಮಯಕ್ಕೆ ಸರಿಯಾಗಿ ಕೃಷ್ಣ ಜನ್ಮಾಷ್ಟಮಿ ದಿವಸ ಅರ್ಘ್ಯವನ್ನ ಕೊಟ್ರೆ ಸರ್ವರತ್ನಗಳಿಂದ ತುಂಬಿದಂತಹ ಭೂಮಂಡಲವನ್ನ ದಾನ ಮಾಡಿದ್ರೆ, ಸಮರ್ಪಣೆ ಮಾಡಿದ್ರೆ ಏನು ಫಲ ಬರಬೇಕೋ ಆ ಫಲ ಅವನಿಗೆ ಬರ್ತಾ ಇದೆ. ಮನೆಯಲ್ಲೇ ಕೂತು ಮತ್ತೆ ಏನು ಖರೀದಿ ಮಾಡಬೇಕಾಗಿಲ್ಲ, ಸಾಮಾನು ತಗೊಂಡ್ಬರ್ಬೇಕಾಗಿಲ್ಲ. ಭಗವಂತನ ಎಷ್ಟು ಅನುಗ್ರಹ ಮಾಡಿದ್ದ ನೋಡ್ರಿ, ಭವಿಷ್ಯದ ಪುರಾಣ ಹೇಳ್ತಾ ಇದೆ. ಇನ್ನು ಚಂದ್ರನಿಗೆ ಅರ್ಘ್ಯ ಕೊಡಬೇಕು. ಶಿರೋಧಾರಣವ ಸಂಭೂತ ಅತ್ರಿನೇತ್ರ ಸಮುದ್ಭವ ಗ್ರಹಣಾರ್ಘ್ಯಂ ಮಯಾ ದತ್ತಂ ರೋಹಿಣ್ಯ ಸಹಿತ ಶಶೀಂ. ಜಯಂತಿ ನಿರ್ಣಯದಲ್ಲಿ ಆಚಾರ ಹೇಳಿರುವಂಥದ್ದು. ಕ್ಷೀರಸಾಗರದಿಂದ ಹುಟ್ಟಿ ಬಂದಂತಹ ಅತ್ರಿ ಪತ್ನಿಯಾಗಿರುವಂತಹ ಅನುಸೂಯೆಯಲ್ಲಿ ಅವತಾರ ಮಾಡಿರುವಂತಹ ಚಂದ್ರ, ರೋಹಿಣಿ ಸಹಿತನಾಗಿದ್ದೀಯಾ, ನೀನು ಅರ್ಘ್ಯವನ್ನು ಸ್ವೀಕಾರ ಮಾಡು. ಇನ್ನು ಕೊಡುವಂತಹ ಸಂದರ್ಭದಲ್ಲಿ ಪುಷ್ಪ ಫಲ ಗಂಧಗಳನ್ನ ಸಮೇತವಾಗಿ ಶಂಖದಲ್ಲಿ ನೀರನ್ನು ತುಂಬಿಕೊಂಡು ಎರಡೂ ಮೊಣಕೈಗಳ ಕಾಲುಗಳನ್ನ ಊರಿ ಆ ಚಂದ್ರನಿಗೆ ಭಕ್ತಿಯಿಂದ ಅರ್ಘ್ಯವನ್ನು ಕೊಡಬೇಕು. ಚಂದ್ರೋದಯೇ ವಿನಿರ್ಗತ್ಯ ಸ್ಥಂಡಿಲೇ ಸವಲಂಕೃತೆ ಶಂಕೇತೋಯಂ ಸಮಾದಾಯ ಶ್ಲೋಕದಲ್ಲೆಲ್ಲ ಹೇಳ್ತಾರೆ. ಆ ರೀತಿಯಾಗಿ ಜಾನುಭ್ಯಾಂ ಅವನೀಂ ಗತ್ವ ಭಕ್ತಿಯಿಂದ ಶ್ರದ್ಧೆಯಿಂದ ಕೂತು ಆ ಕಾಲನ್ನ ಊರಿ ಚಂದ್ರಾರ್ಘ್ಯಂ ನಿವೇದಯೇ ಬಿಡಬೇಕು ಅಂತ ಹೇಳ್ತಾರೆ. ಇನ್ನಿದಾದ ಮೇಲೆ Krishna ನಲ್ಲಿ ಪ್ರಾರ್ಥನೆ ಮಾಡಬೇಕು. ಅನಘಂ ವಾಮನಂ ಶೌರಿಂ ಗೋವಿಂದಂ ಪುರುಷೋತ್ತಮಂ ವಾಸುದೇವಂ ಋಷಿಕೇಶಂ ಮಾಧವಂ ಮಧುಸೂದನಂ ಅಧೋಕ್ಷಜಂ ಜಗದ್ದೀಪಂ ಸ್ವರ್ಗಸ್ಥಿತ್ಯಾಂತ ಕಾರಿಣಂ. ಭಗವಂತನ ಸ್ತೋತ್ರವನ್ನು ಮಾಡಬೇಕು. ಅದಾದ ಮೇಲೆ ತೀರ್ಥಪ್ರಾಶನ ಪೂಜೆ ಎಲ್ಲ ಆದ ಮೇಲೆ ಏಕಾದಶಿ ದಿವಸ ಹೇಗೋ ಹಾಗೆ krishna janmashtami ದಿವಸ ಒಂದು ಬಾರಿ ಮಾತ್ರ ತೀರ್ಥ ಸ್ವೀಕಾರವನ್ನು ಮಾಡಬೇಕು. ಪೂಜೆಯ ನಂತರ ಒಂದು ಬಾರಿ ಒಂದು ಸಲ ಮಾತ್ರ ಸ್ವೀಕಾರ ಮಾಡಿ krishna ಜನ್ಮಾಷ್ಟಮಿ ಆಗಿರ್ಬೋದು, Krishna ಜಯಂತಿ ಆಗಿರ್ಬೋದು, ಮಧ್ಯರಾತ್ರಿ ಅರ್ಘ್ಯ ಪ್ರದಾನದ ನಂತರ ಮೂರು ಸಲ ತೀರ್ಥವನ್ನು ಸ್ವೀಕಾರ ಮಾಡಬೇಕು. ಇದು ಶಾಸ್ತ್ರವಿಹಿತವಾಗಿರುವಂಥದ್ದು. ಇನ್ನು krishna janmashtami ದಿವಸ ಶಯನ ಮಂತ್ರ ಭಗವಂತನಿಗೆ ತೊಟ್ಲಲ್ಲಿ ಹಾಕಿ ತೂಗ್ತಾರೆ ಭಕ್ತಿಯಿಂದ. ಆ ಸಮಯದಲ್ಲಿ ವಿಶ್ವಾಯ ವಿಶ್ವತಪಯೇ ವಿಶ್ವೇಶ್ವರಾಯ ವಿಶ್ವಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ ಅನ್ನುವಂತಹ ಮಂತ್ರದಿಂದ ಆ ಭಗವಂತನನ್ನ ತೊಟ್ಟಿಲಲ್ಲಿ ಹಾಕಿ ತೂಗಬೇಕು. ಬಹಳ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಕೆಲವರು ಮನೆಯಲ್ಲಂತೂ ನಾನು ನೋಡಿದ್ದೇನೆ, ಬಹಳ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡ್ತಾರೆ. ಅದನ್ನು ಎಲ್ಲರೂ ಪಾಲನೆ ಮಾಡಬೇಕು. ತಥೋ ಜಾಗರಣಂ ಕುರ್ಯಾತ್, ಜಾಗರಣೆಯನ್ನು ಮಾಡಬೇಕು. ಆ ಸಂದರ್ಭದಲ್ಲಿ ಗೀತಾಶಾಸ್ತ್ರ ಕಥಾಲಾಪೈರ್ ಹರಿವಂಶ ಕಥಾದಿವಿ, ಭಗವದ್ಗೀತೆಯನ್ನ ಹರಿವಂಶವನ್ನ ವಿಶೇಷವಾಗಿ ಹೇಳಬೇಕಪ್ಪ. ಇದರಿಂದ ಭಗವಂತ ಬಹಳ ಪ್ರೀತನಾಗಿ ಭಾಗವತವನ್ನ ಹೇಳೋದ್ರಿಂದ ಯಸ್ತು ಭಾಗವತಂ ಶಾಸ್ತ್ರಂ, ಭಾಗವತ Krishna ನ ಪ್ರತಿರೂಪವಾಗಿರುವಂಥದ್ದು, ಅದನ್ನು ಹೇಳೋದ್ರಿಂದ ಜನ್ಮಕೋಟಿ ಕೃತಂ ಪಾಪಂ ಪ್ರಯಾತ್ಯೇವನ ಸಂಶಯ. ಭವಿಷ್ಯೋತ್ತರ ಪುರಾಣ ಹೇಳ್ತಾ ಇದೆ, ಎಲ್ಲ ಪಾಪಗಳು ಪರಿಹಾರ ಆಗ್ತಾ ಇದ್ದಾವೆ. ಇನ್ನು ಕೊನೆಯದಾಗಿ ಒಂದು ಮಾತು ಹೇಳ್ಬಿಡ್ತಾರೆ, Krishna ಜನ್ಮಾಷ್ಟಮಿಯನ್ನ ಆಚರಣೆ ಮಾಡೋದ್ರಿಂದ ಬರುವಂತಹ ಫಲ ಏನು? ಕಪಿಲಾ ಗೋ ಸಹಸ್ರಂತೂ ಯೋ ದದಾತಿ ವಿಧಾನತಃ ತತ್ಫಲಂ ಸಮವಾಪ್ನೋತಿ ಜಯಂತ್ಯಾಂ ಸಮುಪೋಷಣೆ. ಕಪಿಲಾ ಗೋವನ್ನ, 1000 ಗೋವನ್ನ ದಾನ ಕೊಟ್ರೆ ಏನು ಫಲ ಬರಬೇಕು, ಆ ಫಲ ಬರ್ತಾ ಇದೆ. ಮುತ್ತು ರತ್ನಗಳಿಂದ ತುಂಬಿರುವಂತಹ ಇಡೀ ಭೂಮಂಡಲವನ್ನ ದಾನ ಕೊಟ್ರೆ ಏನು ಬರಬೇಕೋ ಆ ಫಲ ಬರ್ತಾ ಇದೆ. ಕೃಷ್ಣಾಜನ ಸಹಸ್ರಾಣಿ ತಿಲಧೇನು ಶತಾನಿತ ಮತ್ತೇಭಾನಾಂ ಸಹಸ್ರಂತೂ ಅಶ್ವಾನಾಂ ಅಯುತಂ ತದ ದತ್ವಾ ತತ್ಫಲಂ ಸಮಾಪ್ನೋತಿ ಜಯತ್ಯಾಂ ಸಮುಪೋಷಣೆ. ಬಹಳ ವಿಸ್ತಾರವಾಗಿ ಹೇಳ್ತಾರೆ. ಕೃಷ್ಣಾಜನ ಸಮುದ್ರ ಸಹಿತವಾಗಿ ಭೂಮಂಡಲವನ್ನ ದಾನ ಮಾಡಿದ್ರೆ ಏನು ಫಲ ಬರಬೇಕು ಭವಿಷ್ಯೋತ್ತರ ಪುರಾಣ ಹೇಳ್ತಾ ಇದೆ, ಸ್ಕಾಂದ ಪುರಾಣ ಹೇಳ್ತಾ ಇದೆ. ಸ್ಮರಣಂ ವಾಸುದೇವಸ್ಯ ಮೃತ್ಯುಕಾಲೇ ಭವಿನ್ಮಣಿ, ಎಲ್ಲ ಪಾಪಗಳು ಪರಿಹಾರ ಆಗಿ ವಿಶೇಷವಾಗಿ ಭಗವಂತನಿಂದ ಅನುಗ್ರಹ ಪಡಿತಾ ಇದ್ದಾನೆ. ನರೋವಾ ಗಂಡು ಮಕ್ಕಳಾಗಿರಬಹುದು, ಹೆಣ್ಣು ಮಕ್ಕಳಾಗಿರಬಹುದು, ಇಬ್ರು ನಾರಿ ಸೌಭಾಗ್ಯ ಮತುಲಂ ಲಭೇತ್, ಒಳ್ಳೆಯ ಸೌಭಾಗ್ಯವನ್ನು ಪಡಿತಾ ಇದ್ದಾರೆ. ಧರ್ಮ ಅವರಿಗೆ ಸಿದ್ಧಿ ಆಗ್ತದೆ. ಕೊನೆಗೆ ಮೃತೋ ವೈಕುಂಠಮಾಪ್ನಿಯಾತ್, ವೈಕುಂಠವನ್ನು ಕುರಿತು ಹೋಗ್ತಾರಪ್ಪ. ಇನ್ನು ಪಾರಣಿ ದಿವಸ, ಮರುದಿವಸ ಪಾರಣಿ ಸಮಯ ಕೊಟ್ಟಿರ್ತಾರೆ ಪಂಚಾಂಗದಲ್ಲಿ. ಆ ಸಮಯಕ್ಕೆ ಭಗವಂತನ ಮುಂದೆ ಸರ್ವಾಯ ಸರ್ವಪತಯೇ ಸರ್ವೇಶ್ವರಾಯ ಸರ್ವಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ ಅಂತ ಹೇಳಿ ಆ ಭಗವಂತನಿಗೆ ನಿತ್ಯ ಅನ್ನೀಕವನ್ನು ಮಾಡಿ ಭಗವಂತನಿಗೆ ಸಮರ್ಪಣೆಯನ್ನು ಮಾಡಬೇಕು. ಅದಾದ ಮೇಲೆ ಮಾರನೇ ದಿವಸ ಪಂಚಾಂಗದಲ್ಲಿ ನಾನೀಗ ಹೇಳಿದ ಹಾಗೆ ಪಾರಣಿ ಕೊಟ್ಟಿರ್ತಾರೆ. ಆ ಪಾರಣಿ ಸಮಯಕ್ಕೆ ಪಾರಣಿಯನ್ನು ಮಾಡಬೇಕು. ಅದಾದ ಮೇಲೆ ಭಗವಂತನಿಗೆ ಸಮರ್ಪಣೆಯನ್ನ ಮಾಡಬೇಕು. ಧರ್ಮಾಯ ಧರ್ಮಪತಯೇ ಧರ್ಮೇಶ್ವರಾಯ ಧರ್ಮ ಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ. ಅಂದ್ರೆ ಈ ವ್ರತ ಏನಿದೆ ಅಲ್ಲ, ಇದನ್ನ ಸಮರ್ಪಣೆ ಮಾಡೋ ಸಂದರ್ಭದಲ್ಲಿ ಈ ಮಂತ್ರವನ್ನ ಹೇಳಬೇಕು. ಜನ್ಮ ಜನ್ಮಾಂತರದ ಪುಣ್ಯದ ಬಲದಿಂದ ಭಗವಂತ ಮಾನವ ಶರೀರವನ್ನು ಕೊಟ್ಟಿದ್ದಾನೆ. ಕೊಟ್ಟಂತಹ ಸಂದರ್ಭದಲ್ಲಿ ಭಕ್ತಿಯಿಂದ ಆ ಕೃಷ್ಣ ಜನ್ಮಾಷ್ಟಮಿಯ ವ್ರತವನ್ನ ಆಚರಣೆಯನ್ನ ಮಾಡಿ ಆ Krishna ಪರಮಾತ್ಮನ ಅನುಗ್ರಹಕ್ಕೆ ಪಾತ್ರರಾಗಬೇಕು.